ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಸ್ನೇಹಿತರೆ, ಎಲ್ರಿಗೂ ಕೂಡ ಹಸುಗಳನ್ನ ಸಾಕೊಳ್ಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು, ಹೈನು ಮಾಡಬೇಕು, ಹಾಲು ಕರಿಬೇಕು, ಬದುಕಲ್ಲಿ ತುಂಬಾ ತುಂಬಾ ಇಂಪಾರ್ಟೆಂಟು, ನಾನು ಮುಂದೆ ಬರಬೇಕು. ಇವೆಲ್ಲ ಆಸೆ ಆಕಾಂಕ್ಷೆಗಳು ಎಲ್ರಿಗೂ ಇರುವಂತದ್ದು ಸಹಜ. ಆದ್ರೆ ಹಸುಗಳನ್ನ ನಾವು ತಂದ ಸಂದರ್ಭದಲ್ಲಿ ಒಂದು ಮರ್ತು ಬಿಡ್ತೀವಿ. ಏನು ಅಂತ ಹೇಳಿದ್ರೆ ಅವುಗಳಿಗೆ ಹಾಕುವಂತಹ ಮೇವು ಜೊತೆಗೆ ಅವ್ರಿಗೆ ಬೇಕಾಗಿರ್ತಕ್ಕಂತಹ ಕ್ಯಾಲ್ಸಿಯಮ್ಮು, ಮಿನರಲ್ಸು, ಪ್ರೋಟೀನು ಇವನ್ ಯಾವುದು ಕೂಡ ನಾವು ಕೊಡೋದನ್ನ ಮರ್ತು ಬಿಡ್ತೀವಿ. ಮರಿತೀವಿ ಅನ್ನೋದಕ್ಕಿಂತ ಹಸು ಸಾಕಾಣಿಕೆದಾರರಿಗೆ ಕೆಲವರಿಗೆ ಅದರ ಬಗ್ಗೆ ಮಾಹಿತಿ ಸ್ವಲ್ಪ ಕಡಿಮೆ ಇರುತ್ತೆ. ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಇವೆಲ್ಲ ಆಲೋಚನೆ ಕಡಿಮೆ ಇರುತ್ತೆ. ಇನ್ ಕೆಲವರು ಹಸು ಇಂಪ್ರೂವ್ ಆಗ್ಬೇಕು, ಅದನ್ನ ಹಾಕಿ ಇದನ್ನ ಹಾಕಿ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳ್ತಾರೆ. ಜನ ತುಂಬಾ ಕನ್ಫ್ಯೂಷನ್ ಆಗ್ಬಿಡ್ತೀರಿ. ನಾನು ಇಷ್ಟೇ ಹೇಳೋದು ನಿಮ್ಗೆ, ನೀವೇನೇ ಹಸುಗಳಿಗೆ ಕೊಡುವಂಥದ್ದಾಗಿದ್ರೆ ನ್ಯಾಚುರಲ್ ಆಗಿ ಪ್ರಾಕೃತಿಕವಾಗಿ ಏನ್ ಸಿಗುತ್ತೋ ಅದನ್ನ ಕೊಡುವಂಥ ಪ್ರಯತ್ನ ನಾವು ಮಾಡಬೇಕು. ಎಕ್ಸಾಂಪಲ್, ಇಲ್ಲೊಂದು ಹಸು ಇದೆ, ತುಂಬಾನೇ ತುಂಬಾನೇ ಹರಗೆಟ್ಟಿದೆ, ನೋಡ್ತಾ ಇದ್ರಿ, ಮೂಳೆ ಎಲ್ಲ ಬಿಟ್ಕೊಂಡಿದೆ, ಏನೋ ಕಾಯಿಲೆ ಬಿದ್ದ ತರ ಇದೆ ಒಂದು ಎಚ್ ಎಫ್. ಈ ಎಚ್ ಎಫ್ ಗೆ ಮೂಲ ಕಾರಣ ಏನ್ ಈ ತರ ಆಗಿದೆ ಅನ್ನೋದಕ್ಕೆ ಒಂದೇ ಒಂದು ಕಾರಣ, ಅದಕ್ಕೆ ಮಿನರಲ್ಸ್, ಪ್ರೋಟೀನು, ಕ್ಯಾಲ್ಸಿಯಂ ಸಿಗ್ತಾ ಇಲ್ಲ. ಸಿಗದೆ ಇರೋ ಕಾರಣಕ್ಕೆ ತುಂಬಾ ಚಂದಾಗಿರ್ತಕ್ಕಂಥ ಒಂದು ಎಚ್ ಎಫ್ ಈ ತರ ಸೊರಗಿದೆ. ಎಚ್ ಎಫ್ ಅಂತೆಲ್ಲ ಬೇರೆ ಬೇರೆ ಯಾವುದೇ ಜಾತಿ ಹಸುಗಳಾಗಿರ್ಬೋದು, ಈ ಅಂಶ ಸಿಗದೆ ಇದ್ದ ಸಂದರ್ಭದಲ್ಲಿ ಸೊರಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ, ಇಲ್ಲಿ ಕ್ಯಾಲ್ಸಿಯಂ ಹೆಂಗೆ ಕಡಿಮೆ ಆಗಿದೆ ಅಂತ ನೀವು ಕಂಡುಹಿಡಿತೀರಾ ಸರ್ ಅಂತ ಕೇಳ್ಬಿಡುತ್ತೆ. ಆ ಕಾಲು ಹತ್ರ ನೋಡಿ ನಡುಗ ಬರುವಂತದ್ದು, ಆ ಕಾಲು ನಿಂತ್ಕೊಳ್ಳಿಕ್ಕೆ ಆಗದೆ ಇರುವಂಥದ್ದು, ಜಾಸ್ತಿ ಹೊತ್ತು ಆಗುವಂಥದ್ದು ನಾವು ಕಾಣ್ತೀವಿ. ಮೂಳೆ ಬಿಟ್ಕೊಂಡಿರೋದಂತೂ ಕಾಣ್ತೀವಿ. ಯಾವಾಗ್ಲೂ ಮುಖ ಶೈನೇ ಇರೋದಿಲ್ಲ, ಕಳೆ ಗುಂದಿರುತ್ತೆ. ಇವು ಎಲ್ಲವೂ ಕೂಡ ಪ್ರೋಟೀನು ಅಥವಾ ಮಿನರಲ್ಸ್ ಅಥವಾ ಕ್ಯಾಲ್ಸಿಯಂ ಇಲ್ಲದೆ ಇರುವಂಥದ್ದನ್ನು ನಾವು ಕಾಣುತ್ತೇವೆ. ಹಾಗಾದ್ರೆ ಒಂದು ಹೆಚ್ ಎಫ್ ಹಸು ತಂದಾಗ ನಾವು ಏನ್ ಮಾಡ್ಬೇಕಾಗ್ತದೆ? ಸರಿಯಪ್ಪ, ಒಂದು ಒಳ್ಳೆ ಬ್ರೀಡ್ ತಂದಿದೀವಿ, ಅದಕ್ಕೆ ನಾವು ಕೊಡುವಂತಹ ಮೇವು ಏನಾಗಿರ್ಬೇಕು, ನ್ಯಾಚುರಲ್ ಆಗಿ ಸಿಗುವಂತಹ ಕ್ಯಾಲ್ಸಿಯಂ ಸಪ್ಲಿಮೆಂಟ್ರಿ, ಪ್ರೋಟೀನು ಇವೆಲ್ಲ ಏನಿರಬಹುದು? ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಅದನ್ನೇ ನಿಮ್ಗೆ ಹೇಳ್ತಾ ನಾನು ಬರ್ತಿರುವಂಥದ್ದು. ಕ್ಯಾಲ್ಸಿಯಂ ಸಿಗದೆ ಇದ್ದ ಸಂದರ್ಭದಲ್ಲಿ ಹಸು ಈ ತರ ಎಲ್ಲ ಮೂಳೆ ಗಿಳೆ ಕಾಣ್ಕೊಂಡು ಹೊರಗೆ ಬಿದ್ದು ಹಾಲು ಕಡಿಮೆ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಹೀಟಿಗೆ ಬರೋದಿಲ್ಲ ಸರಿಯಾಗಿ. ಆಮೇಲೆ ಹೀಟ್ ಬಂದ್ರೂ ಕೂಡ ಹೀಟ್ ಹಾಕ್ತಿದ್ರೆ ಹೀಟ್ ನಿಲ್ಲೋದಿಲ್ಲ. ಕಾಯಿಲೆ ಪದೇ ಪದೇ ಕಾಯಿಲೆ ಬೀಳ್ತಾ ಇರುತ್ತೆ, ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಸಕ್ ಕಷ್ಟ ಆಗ್ತಾ ಇರುತ್ತೆ. ಆಮೇಲೆ ಅದು ಯಾವುದೇ ನೀವು ಚಿಕಿತ್ಸೆ ಕೂಡ ಅದು ಸ್ಪಂದನೆ ಕಡಿಮೆ ಆಗ್ತಾ ಹೋಗುತ್ತೆ. ಇವೆಲ್ಲವೂ ಕೂಡ ನಾವು ಹಸುವಿನಲ್ಲಿ ಈ ತರ ಕಡಿಮೆ ಇದ್ದ ಅಂಶದಲ್ಲಿ ನಾವು ಕಾಣ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕ್ಯಾಲ್ಸಿಯಂ ನ್ಯಾಚುರಲ್ಗಳು ಯಾವ್ದ್ಯಾವ್ದು ಸಿಗಬಹುದು? ಸುಮಾರು ಜನ ಏನ್ ಮಾಡ್ತಿದ್ದಾರೆ, ನಾನು ನ್ಯಾಚುರಲಿ ಸಿಗುವಂತಹ ಈ ಕಟಲ್ ಫಿಶ್ ಬೋನ್ ಅಂತ ಕರೀತಾರೆ, ಸಮುದ್ರದ ನೊರೆ ಅಥವಾ ಹಿಂದಿಯಲ್ಲಿ ಸಮಂದರಿ ಝಾರ್ ಅನ್ನುವಂತ ಒಂದು ಬೋನ್, ಕಟಲ್ ಫಿಶ್ ಬೋನ್ ಅಂತ ಕರಿತೀವಿ. ಅದರಲ್ಲಿರುವಂತ ಪೌಡರ್ ಅನ್ನ ಏನ್ ಮಾಡ್ತಾರೆ, ಅದಕ್ಕೆ ಫುಡ್ಗೆ ಮಿಕ್ಸ್ ಮಾಡಿ ಹಾಕ್ತಾರೆ. ಆದ್ರೆ ಕಟಲ್ ಫಿಶ್ ಬೋನು ತುಂಬಾ ಕಾಸ್ಟ್ಲಿ ಇರೋ ಕಾರಣಕ್ಕೆ ಅದನ್ನ ಯಾರು ಹಾಕ್ಲಿಕ್ಕೆ ಇಷ್ಟಪಡೋದಿಲ್ಲ. ಸುಮಾರು ಜನ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸುಣ್ಣದ ತಿಳಿ ಅಂದ್ರೆ ಮೇಲ್ಭಾಗ ಏನ್ ಬರುತ್ತೆ, ವೈಟ್ ಸುಣ್ಣವನ್ನ ಕರಗಿಸಿ ಮೇಲ್ ಬರುವಂತ ತಿಳಿ. ತುಂಬಾ ಜನ ಇದನ್ನು ಕೊಡೋ ಸಂದರ್ಭದಲ್ಲಿ ತಪ್ಪು ಮಾಡಿಬಿಡ್ತಾರೆ. ಯಾಕಂದ್ರೆ ಹಸುಗಳಿಗೆ ಸುಣ್ಣದ ತಿಳಿ ಕೊಡೋ ಸಂದರ್ಭದಲ್ಲಿ ಬಹಳ ಹುಷಾರಾಗಿರ್ಬೇಕು. ಗೊತ್ತಿದ್ರೆ ಮಾತ್ರ ಇದನ್ನ ಕೊಡ್ಲಿಕ್ಕೆ ಹೋಗ್ಬೇಕು. ಯಾಕಂದ್ರೆ ಈ ತರ ಹಸುಗಳಿಗೆ ಕೊಟ್ರೆ ಪೋಟ್ ಬೀಳೋ ಸಾಧ್ಯತೆ ಇರುತ್ತೆ. ಅಂದ್ರೆ ನೀರಿನ ಅಂಶ ಮೇಲೆ ಏನ್ ಬರುತ್ತೆ, ಆ, ಎಲ್ಲ ಸುಣ್ಣ ಕೆಳಗೆ ಕುತ್ಕೊಂಡು ಮೇಲೆ ಏನು ಜಸ್ಟ್ ಸ್ವಲ್ಪನೇ ಆ, ಆ, ನೀರ್ ಮಜ್ಜಿಗೆ ತರ ಏನಿರುತ್ತೆ, ವೈಟ್ ವೈಟ್ ಆಗಿರುವಂತ ಸ್ವಲ್ಪನೇ ಅದಕ್ಕೆ ಸ್ವಲ್ಪ ನೀರ್ ಮಿಕ್ಸ್ ಮಾಡಿ ತಿಳಿ ಕೊಡ್ತಾರೆ. ನಮ್ಮ ಆ, ಸುತ್ತಮುತ್ತಲೂ ಕೂಡ ನಾನು ಹೇಳಿದಂತೆ ಚೊಗಚೆ, ಸುಬಾಬುಲ್, ಹಾಲಿವಾಣ ಈ ತರ ಸೊಪ್ಪುಗಳನ್ನೇ ಅತಿ ಹೆಚ್ಚು ಬೆಳೆದು ಆ, ಹಸುಗಳಿಗೆ ಕೊಡ್ಬೋದು. ಅದರಿಂದ ಹೆಚ್ಚು ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ, ಫೈಬರ್ ಕಂಟೆಂಟ್ ಸಿಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರ ಜೊತೆ ಹೆಚ್ಚಾಗಿ ನಾವು ಬೆಲ್ಲವನ್ನ ಕೊಡ್ತೀವಿ. ಕೆಲವು ಬೆಲ್ಲವನ್ನು ಕೂಡ ಕ್ಯಾಲ್ಸಿಯಂನಲ್ಲಿ ತುಂಬಾ ಸೋರ್ಸ್ ಇರುತ್ತೆ. ಹಾಗಾದ್ರೆ ಬೆಲ್ಲವನ್ನು ಕೂಡ ನಾವು ಇಷ್ಟು ಪ್ರಮಾಣದ ಬೆಲ್ಲವನ್ನು ಹಸುಗಳಿಗೆ ನಾವು ಕೊಡಬಹುದು. ಬಂಧುಗಳೇ, ಇದರ ಜೊತೆ ಕುದುರೆ ಮೆಂತೆ, ಬೇಲಿ ಮೆಂತೆ ಇವೆಲ್ಲ ಪ್ರೋಟೀನ್ ಅತಿ ಹೆಚ್ಚು ಸಿಗುವಂತ ಹಸುಗಳಿಗೆ. ನೀವು ಯಾವುದೇ ಹಸು ವೀಕ್ ಆಗ್ತಿದೆ ಅಂತ ಹೇಳಿದ್ರೆ ಅತಿ ಹೆಚ್ಚು ಹಾಲು ಕೊಡಬೇಕು ಅಂದ್ರೆ ಬೇಲಿ ಮೆಂತೆ, ಕುದುರೆ ಮೆಂತೆಯನ್ನು ಕೊಡಬೇಕು. ಇದು ಪಂಜಾಬ್ ಸೈಡಲ್ಲಿ ಅತಿ ಹೆಚ್ಚಾಗಿ ಕೊಡ್ತಾರೆ. ಲೂಸ್ ಅನ್ನೋ ಹೆಸರಲ್ಲಿ ಅಲ್ಲಿ ಸೊಪ್ಪು ಇವನ್ನ ಮಿಕ್ಸ್ ಮಾಡಿ ಕೊಡ್ತಾರೆ. ಹಸಿರು ಮೇವನ್ನ ಅತಿ ಹೆಚ್ಚಾಗಿ ಕೆಲವು ಏನ್ ಮಾಡುತ್ತೆ, ಹಸಿರು ಮೇವು ಕೊಟ್ಬಿಟ್ರೆ ಹಸು ವೀಕ್ ಆಗ್ಬಿಡುತ್ತೆ ಅಥವಾ ಅದು ಉಚ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಕೊಡೋದಿಲ್ಲ. ಆದ್ರೆ ಕನಿಷ್ಠ ಒಂದು ಹಸುಗೆ ಒಂದು ಬಕೆಟ್ ಅಷ್ಟು ಏನಿದೆ ಮೇವಿನ ಸಾರವನ್ನ ಕೊಡಬೇಕು ಅಂತ ಹೇಳ್ತಾರೆ. ಅತಿ ನಾವೆಷ್ಟು ಒಣ ಮೇವು ಕೊಡ್ತೀವಿ ಅಷ್ಟೇ ಜೊತೆಗೆ ಹಸಿ ಮೇವನ್ನ ಕೂಡ ಕೊಟ್ಟರು ಅದು ಕ್ಯಾಲ್ಸಿಯಂ ಮತ್ತು ಫೈಬರು ಸಿಗುವಂತ ಸಾಧ್ಯತೆ ಇರುತ್ತೆ. ಅದು ಹೊರಗಡೆ ನೀವೇನಾದ್ರು ಮಿನರಲ್ ಮಿಕ್ಸ್ ತಗೋತಾ ಇದ್ರಿ ಅಥವಾ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ನೀವು ತಗೋತಾ ಇದ್ರಿ ಹಸುಗಳಿಗೆ ಅಂತ ಹೇಳಿದ್ರೆ ವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹಸು ಎಷ್ಟು ತೂಕ ಇದೆ, ಏನು ಏಜ್ ಇದೆ, ಎಷ್ಟು ಕೊಡಬೇಕು ಅನ್ನುವಂಥದ್ದು ಅಂಶನ ತಿಳ್ಕೊಂಡು ಹಸು ಕೊಡುವಂತಾಗಬೇಕು. ಕೆಲವರು ಹೇಳ್ತಾರೆ ಒಂದು ಮಿನಿಮಮ್ ಒಂದು ಹಸುಗೆ ಚೆನ್ನಾಗಿರುವಂಥದ್ದು ಯಾವುದೇ ರೀತಿಯ ಲ್ಯಾಕ್ಟೇಷನ್ ಹಾಲು ಕೊಡುವಂಥ ಹಸುಗೆ ಕನಿಷ್ಠ ಅಂದ್ರೂ ಕೂಡ ಅಂತ ಹೇಳಿದ್ರೆ ಜೀರೋ ಪಾಯಿಂಟ್ ಟೂ ಸೆವೆನ್ ಅಷ್ಟು ಕೂಡ ಕ್ಯಾಲ್ಸಿಯಮು ಮತ್ತು ಮಿನರಲ್ ಸಿಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈಗ ಪ್ರೆಗ್ನೆಂಟ್ ಇರುವಂಥ ಹಸುಗೆ ಜೀರೋ ಪಾಯಿಂಟ್ ಒನ್ ಏಯ್ಟ್ ಪ್ರಮಾಣ ಒಂದು ದಿನಕ್ಕೆ ಸಿಗಬೇಕಾಗಿರುವಂಥ ಕ್ಯಾಲ್ಸಿಯಂ ಇದು ಹೆಂಗೆ ಸಿಗುತ್ತೆ ಏನು ಅನ್ನುವಂಥದ್ದು ನಾನು ಜಸ್ಟ್ ಒಂದು ಗ್ಲಾನ್ಸ್ ಆಗಿ ನಿಮ್ಗನ್ನು ಹೇಳಿದ್ದೀನಿ. ಹಾಗಾಗಿ ಯಾವತ್ತೂ ಕೂಡ ನಾವು ಹಸಿರು ಮೇವನ್ನ ನಾವು ಎಷ್ಟೇ ಹೊರ ಕುಯ್ಕೊಂಡು ಬಂದ್ರು ಕೂಡ ನಿಮ್ಮ ಅಕ್ಕಪಕ್ಕದಲ್ಲಿ ನಾನು ಹೇಳಿರ್ತಕ್ಕಂಥ ಸುಬಾಬುಲ್ ಆಗಿರ್ಬೋದು, ನುಗ್ಗೆ, ಚೊಗಚೆ, ಹಾಲಿವಾಣ ಈ ಥರ ಗಿಡಗಳನ್ನು ಬೆಳೆಸಿ ಆ ಸೊಪ್ಪುಗಳನ್ನ ಹಸುಗಳಿಗೆ ಕೊಟ್ಟರು ಕೂಡ ತುಂಬಾ ಬೇಗ ಕ್ಯಾಲ್ಸಿಯಮ್ ಮತ್ತೆ ಮಿನರಲ್ ಸಿಗುವಂಥ ಸಾಧ್ಯತೆ ಇರುತ್ತೆ ಮತ್ತೆ ಪ್ರೋಟೀನ್ ಸಿಗುವಂಥ ಜಾಸ್ತಿ ಇರುತ್ತೆ. ಹಾಗಾಗಿ ಹಸುಗಳಿಗೆ ನಾವೆಷ್ಟು ಫೈಬರ್ ಕಂಟೆಂಟು ಅಥವಾ ಈ ಅಂಶಗಳನ್ನು ಕೊಟ್ಟಾಗ ಮಾತ್ರ ಅವು ಹೆಲ್ತಿ ಬರಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ತಂದಂಥ ಹಸು ವೀಕ್ ಆಗಿ ಹಾಲು ಕಡಿಮೆ ಕೊಡುತ್ತೆ, ಕಾಯಿಲೆ ಬೀಳುತ್ತೆ, ಅತ್- ಅತಿ ಬೇಗ ಮರಣ ಹೊಂದುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲ ಅಂಶ ದಯವಿಟ್ಟು ನಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಒಂದು ಹಸು ಸಾಕಾಣಿಕೆ ಮಾಡಬೇಕು ಅನ್ನುವಂಥದ್ದು ನಾನು ಹೇಳುವಂಥ ಮಾಹಿತಿ ಸ್ನೇಹಿತರೆ.
ಸ್ನೇಹಿತರೆ, ಅಂದಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಒಂದು ಲೈಕ್ ಮಾಡಿ, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾದಲ್ಲಿ ಅರು ಅರ್ಫಾ ಹರ್ಷದಲ್ಲಿ ಥರ್ಟಿ ಫೋರ್ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು. ಧನ್ಯವಾದಗಳು ಸ್ನೇಹಿತರೆ.